ಫ್ರೆಂಡ್ಸ್, ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ, ಒಂದು ಸುಮಾರು ಜನ ಕೇಳಿದ್ರಿ ನಿಮ್ಮ ದೊಡ್ಡ ಹಸು ಕರು ಹಾಕ್ತಾ ಅಂತ ವೀಡಿಯೋದಲ್ಲಿ ಎಲ್ಲ ಕಮೆಂಟ್ ಮಾಡಿದ್ದೀರಿ. ಅದಕ್ಕೆ ನಮ್ಮ ದೊಡ್ಡ ಹಸು ಯಾವ ಕರು ಹಾಕ್ತು, ಯಾಕೆ ದೊಡ್ಡ ಹಸು ಕರು ಹಾಕಿದ ವೀಡಿಯೋ ಮಾಡೋಕ್ಕಾಗಿಲ್ಲ, ಮತ್ತು ನಮ್ಮದು ಇನ್ನೊಂದು ಹಸು ಕರು ಹಾಕ್ತಲ್ಲ ಇದು, ಆ ಹಸುದು ಯಾವ ಕರು ಮತ್ತು ಏನಂತ ಹೆಸರು ಕಟ್ಟಿದ್ದೀವಿ ನಮ್ಮ ಕರುಗೆ, ಅದ್ರ ಬಗ್ಗೆ ಇವತ್ತು ವೀಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಹಳ್ಳಿ ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ. Thank you. ಇದೇ ರೀತಿ ವೀಡಿಯೋಸ್ ನೋಡ್ತಾ ಇರಿ, ಪೂರ್ತಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವೀಡಿಯೋ ನೋಡಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ವೀಡಿಯೋ ಮಾಡ್ತಾ ಇರೋ ಉದ್ದೇಶ, ನಿಮ್ಮ ಹಸುಗಳು ಎಲ್ಲ ಕರು ಹಾಕಿದ್ವಾ, ಇನ್ನು ಯಾವ ಹಸು ಕರು ಹಾಕೋಕ್ಕೆ ಬಾಕಿ ಐತೆ, ಮತ್ತು ನಿಮ್ಮ ದೊಡ್ಡ ಹಸು ಕರು ಹಾಕ್ತಾ ಕರು ಹಾಕೋದ್ರ ಬಗ್ಗೆ ವೀಡಿಯೋ ಮಾಡಲಿಲ್ವಲ್ಲ, ಏನು ಕರು ಹಾಕ್ತು, ಮತ್ತು ನಮ್ಮದು ಆ ಹಸು ಕರು ಹಾಕಿತ್ತಲ್ಲ ಎಷ್ಟು ಹಾಲು ಕೊಡ್ತಾಯಿದೆ ಅಂತ ಎಲ್ಲ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಮತ್ತು ಇನ್ನೊಂದು ಟಾಪಿಕ್ ತಗೊಳ್ಳೋಣ ಅಂತ ಇದ್ದೀನಿ, ನೋಡಿ ನೋಡಿ ಪೂರ್ತಿ ವೀಡಿಯೋ ಸ್ಕಿಪ್ ಮಾಡಬೇಡಿ, ಎಲ್ಲೋ ನೋಡಿ. ನಾ ಇನ್ನು ಮೊದಲನೇದಾಗಿ ಹೇಳಬೇಕು ಅಂದರೆ, ನಮ್ಮ ದೊಡ್ಡ ಹಸು ಕರು ಹಾಕ್ತಾ ಅಂತ ಕೇಳಿದ್ರಿ. ಹೌದು, ಕರು ಹಾಕಿದೆ ಹಸು. ಹಸು ಕರು ಹಾಕೋದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಏನಕ್ಕೆ ಅಂದರೆ ಹಸುಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದು ಹುಷಾರಿರಲಿಲ್ಲ ಸರಿಯಾಗಿ, ಇನ್ನೂ ಸರಿಯಾಗಿ ಹುಷಾರಾಗಿಲ್ಲ. ಇನ್ನೂ ಸರಿಯಾಗಿ ತಿಂಡಿ ಮೇವು ಏನು ಜಾಸ್ತಿ ನಾವು ಕೊಡ್ತಾಯಿಲ್ಲ, ಅದು ತಿಂತಾಯಿಲ್ಲ. ಜೋಳದ ಕಡ್ಡಿ ಹಾಕಿದ್ರೆ ತಿನ್ನುತ್ತೆ. ಇವತ್ತು ಕರೆಂಟ್ ಇಲ್ಲ, ಅದಕ್ಕೆ ಒಣಲ್ ಹಾಕೀನಿ, ಅದಕ್ಕೆ ಬೇಡ ನನಗೆ ಅಂತ ಮುನಿಸ್ಕೊಂಡಂಗೆ ಮನಗೈತೆ ನಮ್ಮ ಹಸು. ಅದಕ್ಕೆ ಸಿಕ್ಕಾಪಟ್ಟೆ ಮುನಿಸ್ಕೊಂಬಿಟ್ಟೈತೆ ಇವತ್ತು ನನ್ನ ಜೊತೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಅಂದರೆ ಜೋಳದ ಕಡ್ಡಿ ಹಾಕಿಲ್ವಲ್ಲ ಅನ್ಕ ಅದಕ್ಕೆ ಇರ್ಬೋದು ಅಂದ್ಕೊಂಡಿದ್ದೀನಿ. ಏಯ್ ದೊಡ್ಡಿ ನೋಡಿ, ನನ್ನ ದೊಡ್ಡಿ ಅಂದರೆ ಕಿವಿ ಹಂಗೆ ಯಾಕೆ ಬೇಡವಾ, ಮೇವು ತಿನ್ನೋದಿಲ್ವಾ ಅಂತ. ಇನ್ನು ನೋಡಿ ನಮ್ಮ ನಿಧಿ ಅಲ್ಲಿ ಮನಗೈತೆ. ಇನ್ನು ಹಾಲು ವಿಷಯಕ್ಕೆ ಬಂದರೆ, ಈಗ ಕರು ಹಾಕಿ ಒಂದು ತಿಂಗಳು ಆಗಕ್ಕಾಯ್ತಾ ಇಲ್ಲ, ಇಪ್ಪತ್ತು ದಿವಸ ಆಯಿತು. ಇನ್ನು ಸೋಮವಾರ ಹದಿನೆಂಟರಿಂದ ಇಪ್ಪತ್ತು ದಿವಸ ಆಗಕ್ಕಾಯ್ತು ಕರು ಹಾಕಿ. ಇನ್ನೂ ಸರಿಯಾಗಿ ತಿಂಡಿ ಗಿಂಡಿ ಏನೂ ಕೊಡ್ತಾಯಿಲ್ಲ ಹಸಿನಿಗೆ, ಇನ್ನೂ ಸ್ವಲ್ಪ ಬ್ಲೀಡಿಂಗ್ ಇರ್ತದೆ. ಈಗಲೇ ತಿಂಡಿ ಜಾಸ್ತಿ ಮಾಡಿದ್ರೆ ಹಾಲಪ್ಪಾಗುತ್ತೆ, ಮತ್ತು ಮೇವು ಸರಿಯಾಗಿ ಚೆನ್ನಾಗಿ ತಿಂತ ತಿನ್ನೋದಿಲ್ಲ, ಮೇವು ಬಿಟ್ಬಿಡ್ತವೆ, ಹುಷಾರು ತಪ್ತವೆ ಅನ್ನೋ ಉದ್ದೇಶಕ್ಕೆ ನಾವು ಒಂದು ಇಪ್ಪತ್ತು ದಿವಸ ತುಂಬ ಗಂಟ ಜಾಸ್ತಿ ತಿಂಡಿ ಕೊಡೋದಿಲ್ಲ. ಇಪ್ಪತ್ತು ದಿವ್ಸ ಗಂಟ ಏನು ತಿಂಡಿ ಕೊಡ್ತೀವಿ ಅಂದರೆ, ಜೋಳದ ನುಚ್ಚು, ರಾಗಿ ಎರಡನ್ನೂ ಮಿಕ್ಸ್ ಮಾಡಿ ಅಂಬ್ಲಿ ಥರ ಕಾಯಿಸಿ, ಗಟ್ಟಿಯಾಗಿ ಕಾಯಿಸ್ಬೇಕು, ತೆಳುವಾಗಿ ಕಾಯಿಸ್ಬಾರ್ದು. ಅದ ಕೊಡ್ತೀವಿ. ಒಂದು ಒಂದು ಎಷ್ಟು ಪ್ರಮಾಣದಲ್ಲಿ ಕೊಡ್ತೀವಿ, ಏನು ಬೇಕು ಅದ್ರ ಬಗ್ಗೆ ಬೇಕು ಅಂದರೆ ಮಾಹಿತಿ ಬೇಕು ಅಂದರೆ ಕೇಳಿ, ಮುಂದಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಷ್ಟು ಈ ತಿಂಡಿ ಕೊಡ್ತೀನಿ. ಕರು ಹಾಕಿ ಈಗ ಇಪ್ಪತ್ತು ದಿವಸ ಆಗೋಕ್ಕಾಯ್ತು, ಇನ್ನು ಇನ್ನೊಂದು ಎಂಟು ಹತ್ತು ದಿವ್ಸ ಗಂಟ ಇನ್ನು ಅದೇ ರೀತಿ ಹಸುವಿಗೆ ಆ ಥರ ತಿಂಡಿ ಕೊಡ್ತೀವಿ, ತಿಂಡಿ ಮೇಂಟೆನೆನ್ಸ್ ಆ ಥರ ಮಾಡ್ತೀವಿ. ಇಪ್ಪತ್ತು ದಿವಸ ಆದಮೇಲೆ ಇನ್ನು ಅದ್ರ ಜೊತೆಗೆ ಒಂದು ಸ ಒಂದು ಟೈಮು ಫೀಡು, ಒಂದು ಟೈಮ್ ಅದು ಎರಡನ್ನೂ ಮಿಕ್ಸ್ ಮಾಡಿ ಕೊಟ್ಕೊಂಡು ನಾವು ಅದನ್ನ ತಿಂಡಿ ಜಾಸ್ತಿ ಮಾಡ್ಕೊಂಡು ಇದೊಂದು ಸ್ವಲ್ಪ ಕಮ್ಮಿ ಮಾಡ್ತೀವಿ. ಏನೋ ಅಂಬ್ಲಿ ಕೊಡ್ತಾಯಿರ್ತೀವಿ, ಜೋಳ ಮತ್ತು ರಾಗಿ ಹಿಟ್ಟಿಂದು ಅಂಬ್ಲಿ ಮಾಡಿ ಏನು ಕೊಡ್ತಾಯಿರ್ತೀವಿ ಅದು ಕಮ್ಮಿ ಮಾಡಿಕೊಂಡು ಫೀಡ್ ಜಾಸ್ತಿ ಮಾಡ್ತೀವಿ. ಅದ್ರ ಬಗ್ಗೆ ವೀಡಿಯೋ ಬೇಕು ಅಂದರೆ ಮುಂದಿನ ವೀಡಿಯೋದಲ್ಲಿ ಕಮೆಂಟ್ ಮಾಡಿ, ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋ ಒಂದು ಎರಡು ವೀಡಿಯೋಗಳವೆ ಮಾಡಿರೋ ಅಂಥವು, ಅವು ಬಿಟ್ಟು ಆಚೆ ವೀಡಿಯೋಗೆ ವೀಡಿಯೋ ಹಾಕ್ತೀನಿ. ಈಗ ಹಾಲಿನ ವಿಷಯಕ್ಕೆ ಬಂದರೆ ಬೆಳಿಗ್ಗೆ ಟೈಮು ಹನ್ನೊಂದು ಲೀಟ್ರು, ಸಂಜೆ ಟೈಮು ಹತ್ತು ಲೀಟ್ರು, ಒಂದು ದಿವ್ಸಕ್ಕೆ ಇಪ್ಪತ್ತೊಂದು ಲೀಟ್ರ್ ಹಾಲು ಬತ್ತೈತೆ. ಇನ್ನೂ ತಿಂಡಿ ಗಿಂಡಿ ಏನು ಕೊಡ್ತಾಯಿಲ್ಲ. ತಿಂಡಿ ಎಲ್ಲ ಚೆನ್ನಾಗಿ ಕೊಟ್ಟರೆ ಮುಂದಕ್ಕೆ ಇದು ಅಪ್ಪ ಆಗುತ್ತೆ ಹಾಲು. ಇನ್ನು ಬಂದು ನಮ್ಮ ಈ ನಮ್ಮ ಕುಳ್ಳಿ ಈಗ ಕರು ಹಾಕಿ ಎಷ್ಟು ಹತ್ತು ಹನ್ನೊಂದು ದಿವಸ ಆಯಿತು. ಇದು ಬಂದು ಈಗ ಒಂದು ದಿವಸ ಹತ್ತು ದಿವಸ ಆಯ್ತು ಇವತ್ತು ಕರೆಕ್ಟಾಗಿ. ಇದು ಬಂದು ಈಗ ಬೆಳಗ್ಗೆ ಟೈಮು ಒಂಬತ್ತು ಲೀಟ್ರು, ಸಂಜೆ ಟೈಮು ಎಂಟು ಲೀಟ್ರು ಹಾಲು ಕೊಡ್ತೈತೆ. ಇನ್ನೂ ಹಾಲು ಅದ್ರದ್ದು ಇನ್ನೂ ಹಾಲು ಅಪ್ಪಾಗಿಲ್ಲ. ಹಾಲು ಅಪ್ಪಾಗಬೇಕು ಅಂದರೆ ಇನ್ನೂ ಹೆಚ್ಚು ಕಮ್ಮಿ ಒಂದು ಹದಿನೈದು ದಿವಸದ ಮೇಲೆ ಆಗುತ್ತೆ. ಅದಕ್ಕೂ ಅದಕ್ಕೂ ಈಗ ಅಂಬ್ಲಿ ಮಾಮೂಲಿ ಕೊಡ್ತಾಯಿದ್ದೀವಿ, ತಿಂಡಿ ಮಾತ್ರ ಒಂದು ಸ್ವಲ್ಪನೂ ಕೊಡ್ತಾಯಿಲ್ಲ. ಹಾಗಾಗಿ ಈಗ ಅದ್ರದ್ದು ಹಾಲು ಅಷ್ಟಕ್ಕಷ್ಟೇ, ಇನ್ನೂ ಹಾಲು ಅಪ್ಪಾಗಿಲ್ಲ. ಇನ್ನೂ ಒಂದು ಅಪ್ಡೇಟು ಕರುಗಳು ಅಂದರೆ ಇದು ಹೋರ್ಗರು ಹಾಕಿತ್ತು. ಕರು ಹಸುಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಕರು ಕರು ವಿಷಯಕ್ಕೆ ಬಂದರೆ ಕರು ಬಂದು ಹೋರ್ಗರ ಹಾಕಿತ್ತು. ಅದೇ ಬ ಮೇಲ್ಕಬ್ಬು ಕರು ಎರಡು ದಿವಸ ಇತ್ತು ಅಷ್ಟೇ. ಯಾಕೆ ಅಂದರೆ ಅದು ಹಸು ಹುಷಾರಿರಲಿಲ್ಲ. ಕರು ಹಾಕಿ ಎರಡು ದಿವಸ ಮೂರು ದಿವಸಕ್ಕೆ ಕರು ತೀರೋಯ್ತು. ಕರು ಇಲ್ಲ, ಕರು ತೀರೋಗ್ಬಿಡ್ತು. ನಿಮಗೆ ತೋರ್ಸೋಕ್ಕೆ ಹಸುವಿಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕೂ ಆಗಿರಲಿಲ್ಲ. ಕರ ಹೋರ್ಗರು ಹಾಕಿತ್ತು, ಕರು ತೀರೋಯ್ತು. ಇನ್ನು ನಮ್ಮ ಈ ಕು ಹಸು ಕುಳ್ಳಿ ಹಸು ಬಂದು ಹೆಣ್ಗರು ಹಾಕೈತೆ. ಅದು ಕರು ಸಲೀಸಾಗಿ ಹಾಕ್ತು. ವೀಡಿಯೋ ಅದ್ರದ್ದು ವೀಡಿಯೋ ಬೇಕು ಅಂದರೆ ಹಿಂದಿನ ವೀಡಿಯೋದಲ್ಲಿ ಐತೆ ನೋಡಿ. ಹ್ಞೂ ನೋಡಿ ಇಲ್ಲೇ ಐತೆ, ಹೆಂಗೆ ಮನ್ಗೈತೆ ನೋಡಿ ನಮ್ಮ ಪುಟಾಣಿ ಕರು. ಅದಕ್ಕೆ ಮಾಯಾ ಅಂತ ಹೆಸರು ಕಟ್ಟಿದ್ದೀವಿ. ಮಾಯಾ ಏನಮ್ಮ ಏನು ಮಾಡ್ತಾಯಿದೀಯ? ಈಗ ಹುಲ್ಲು ಹಾಕಿದ್ದೀನಿ ಕರುಗಳಿಗೆ, ಹಸುಗಳಿಗೆ ಎಲ್ಲ ಇವತ್ತು ಒಣಹುಲ್ಲ. ಇವು ಎಲ್ಲ ಚೆನ್ನಾಗಿ ತಿನ್ಕೊಂಡವೆ, ಅವು ಇನ್ನೂ ತಿಂದಿಲ್ಲ, ನೀವು ತಿಂತಾವೆ. ಹೆಚ್ಚಿನ ಪರ್ಸೆಂಟ್ ಜನಗಳು ನಾವು ನಾನು ಅದು ಸಾಯಿ ಇದು ನೋಡಿ ಪೂರ್ತಿ ಸಾಹಿವಾಲು ಕ್ರಾಸು ಪೂರ್ತಿ ಬಂದು ಸಾಹಿವಾಲ್ ಸೆಮೆನ್ ಕೊಡ್ತಿರೋದ್ರಿಂದ ಸಾಹಿವಾಲ್ ಕರು ಬಂದೈತೆ. ನಾನು ಎಲ್ಲ ಹೆಚ್ಚಿನ ಪರ್ಸೆಂಟ್ ನಮ್ಮನೆ ಹಸುಗಳಿಗೆ ಈಗ ಸಾಹಿವಾಲ್ನೇ ಕೊಡಿಸ್ತಾರೆ. ಸಾಹಿವಾಲು ಗಿರ್ರು ಜಾಸ್ತಿ ಕೊಡಿಸ್ತಾ ಇರೋದು. ಕೆಲವೊಂದು ಹಸುಗಳಿಗೆ ಇರಲಿ ಒಂದು ಎರಡು ಅಂತ ಮಾತ್ರ ಹೆಚ್ ಎಫ್ ಕೊಡಿಸ್ಕೊತಾ ಇದ್ದೀನಿ ಬಿಟ್ರೆ ನಮ್ಮನೆ ಹೆಚ್ಚು ಪರ್ಸೆಂಟ್ ಎಲ್ಲ ಗಿರ್ ಸೆಮೆನ ಕೊಡ್ಸಿರೋದು. ಮೊದಲನೇದು ನಾವು ಗಿರ್ ಸೆಮೆನ್ ಕೊಡ್ಸಿರ ಅಂತ ನಮ್ಮ ಪೂರ್ಣಿ ಇಲ್ಲೇ ಅವಳೆ ನೋಡಿ. ಎರಡು ವರ್ಷದ ಮೇಲೆ ಒಂದು ಮೂರ್ನಾಲ್ಕು ತಿಂಗಳಾಯಿತು. ಏನು ಬೆಳವಣಿಗೆ ಸೈಜು ಎಲ್ಲ ಚೆನ್ನಾಗಿ ತೂಕ ಎಲ್ಲ ಚೆನ್ನಾಗೈತೆ. ಇನ್ನು ನೆಕ್ಸ್ಟಿಗೆ ಕರು ಹಾಕೋಂಥದ್ದು ಯಾವ ಹಸು ಅನ್ನೋದು ಬಂದರೆ ನಮ್ಮ ಇವಳು ನಮ್ಮ ದೊಡ್ಡ ಹಸು. ಇದು ಸ್ವಲ್ಪ ಚೆನ್ನಾಗಿ ಹಾಲು ಕೊಡುತ್ತೆ. ಮತ್ತು ಹತ್ತರಿಂದ ಹದಿನೈದು ಲೀಟ್ರ್ ತನಕ ಒಂದು ಟೈಮ್ಗೆ ಹದಿನೈದು ಲೀಟ್ರ್ವರೆಗೂ ಹಾಲು ಕೊಟ್ಟಿರೋ ಅಂಥ ಹಸು ಇದು. ಇದು ಬಂದು ಇನ್ನೊಂದು ತಿಂಗಳು ಬೇಕು ಕರು ಹಾಕೋಕ್ಕೆ. ಇನ್ನೂ ಕೆತ್ತಲು ಏನು ಮಾಡ್ತಾಯಿಲ್ಲ. ಇನ್ನೂ ಒಂದು ತಿಂಗಳು ಬೇಕು, ಒಂದು ತಿಂಗಳು ಮೇಲೆ ಆಗುತ್ತೆ ಕರು ಹಾಕೋಣಷ್ಟೊತ್ತಿಗೆ. ಈಗ ಏಳು ಮುಕ್ಕಾಲು ಎಂಟು ತಿಂಗಳು ಪೂರ್ತಿ ಆಗೈತೆ. ಇವರಿಬ್ಬರು ನೋಡಿ, ನಮ್ಮ ನಿಧಿ ಮತ್ತು ಜಾನು ಇಬ್ಬರು ಒಣಲ್ ತಿಂತಾವ್ರೆ.
ಏನು ನಿಧಿ ಅವ್ರಿಗೆ ಇನ್ನೂ ಕಾಲ್ಗುಚ್ಚು ತಿಂಡಿ ಕೈ ತಿಂಡಿ ಏನೂ ಕೊಟ್ಟಿಲ್ಲ. ಮಧ್ಯಾಹ್ನ ಟೈಮ್ ಕೊಡ್ತೀವಿ ಅಷ್ಟೇ. ಒಂದೇ ಟೈಮ್ ಕರುಗಳಿಗೆ ನಾವು ತಿಂಡಿ ಕೊಡೋದು, ಎರಡು ಟೈಮ್ ಕೊಡಲ್ಲ. ಒನ್ ಟೈಮ್ ಪೂರ್ತಿ ಒಂದೇ ಟೈಮು ತಿಂಡಿ ಕೊಡೋದು. ಮಧ್ಯಾಹ್ನದಲ್ಲಿ ಎರಡು ಟೈಮ್ ನೀರು ಕುಡಿಸ್ತೀವಿ ಅಷ್ಟೇ. ಒಂದೇ ಟೈಮ್ ತಿಂಡಿ ಕೊಡೋದು. ಚೆನ್ನಾಗಿ ತಿಂಡಿ ಕೊಡ್ತೀವಿ. ಒಂದೊಂದು ಕೆ ಜಿ ಅಷ್ಟು ತಿಂಡಿ ಕೊಟ್ಟರೆ ಒಂದೊಂದು ಕರುಗಳಿಗೆ ಸಾಕಾಗುತ್ತೆ. ಈಗ ಮುಕ್ಕಾಲು ಮುಕ್ಕಾಲು ಕೆ ಜಿ ಕೊಡ್ತಾಯಿದ್ದೀವಿ, ಸಣ್ಣ ಕರುಗಳಲ್ವ ಅಂತ. ನೆಕ್ಸ್ಟಿಗೆ ಒಂದೊಂದು ಕೆ ಜಿ ಕೊಡ್ತೀವಿ. ಇವಕ್ಕೆಲ್ಲ ಒಂದೊಂದು ಟೈಮು ಒಂದು ಕಾಲು ಕೆ ಜಿಯಷ್ಟು ತಿಂಡಿ ಕೊಡ್ತೀವಿ. ನಮ್ಮ ಬಿಳಿ ಕರ, ನಮ್ಮ ಪುಟ್ಟಲಕ್ಷ್ಮಿ, ಮತ್ತು ನಮ್ಮ ಸಿಹಿ, ಅಲ್ಲಿ ಬಂದರು ನಮ್ಮ ಖುಷಿ. ಇನ್ನು ಸೀತಾ ಒಬ್ಬಳು ಅಲ್ಲಿ ಕಟ್ಟಾಕಿದ್ದೀವಿ ಹಸುನ, ಅದನ್ನು ಅಲ್ಲಿ ನೆರಳಲ್ಲಿ ಮರದ ನೆರಳಲ್ಲಿ ಕಟ್ಟಾಕಿದ್ದೀವಿ. ಇವನು ಎಲ್ಲ ನೀವು ಮರದ ನೆರಳಿಗೆ ಚೇಂಜ್ ಮಾಡಬೇಕು, ಇನ್ನು ಬಿಸಿಲು ಬರೋ ಟೈಮ್ ಆಯಿತು. ನೋಡಿ ಫ್ರೆಂಡ್ಸ್, ಇದೇ ರೀತಿ ಹಸುಗಳ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ. ಪೂರ್ತಿ ನಮ್ಮ ವೀಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ.